ಎಲ್ರಿಗೂ ನಮಸ್ಕಾರ, Vidz Cookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ pundi recipe. ತುಳುನಾಡಿನಲ್ಲಿ ಬಹಳ ಹಿಂದಿನ ಕಾಲದಿಂದಲೂ ಮಾಡಿಕೊಂಡು ಬಂದಂತಹ pundi ರೆಸಿಪಿನ ಶೇರ್ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ಅನೇಕ ರೀತಿಯಲ್ಲಿ ಮಾಡ್ತಾರೆ. ಕೆಲವರು ಒಗ್ಗರಣೆ ಹಾಕಿ ಮಾಡ್ತಾರೆ, ಹಾಗೆ ಕೆಲವರು ಬೆಳ್ತಿಗೆ ಅಕ್ಕಿಯಲ್ಲಿ ಮಾಡ್ತಾರೆ. ನಾನಿಲ್ಲಿ ಕುಚ್ಚಲಕ್ಕಿಯಲ್ಲಿ ಮಾಡ್ತಾ ಇದ್ದೇನೆ. ಕುಚ್ಚಲಕ್ಕಿಯ ಪುಂಡಿ ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರ್ತದೆ. ಇದು ಹೆಲ್ದಿ ಕೂಡ, ಹಾಗೆಯೇ ತುಂಬ ಟೇಸ್ಟಾಗಿರ್ತದೆ ತಿನ್ನಲಿಕ್ಕೆ. ಹಾಗೆ ಈಸಿ ಉಂಟು. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಪುಂಡಿ ಮಾಡಲಿಕ್ಕೆ ನಾನಿಲ್ಲಿ ಕುಚ್ಚಲಕ್ಕಿನ ತಗೊಂಡಿದ್ದೇನೆ. ಇದನ್ನು ಒಂದು ಐದಾರು ಗಂಟೆ ನೆನೆ ಹಾಕಬೇಕು. ನೋಡಿ, ಹೀಗೆ ಇರ್ತದೆ ಇದು. ಬೆಳ್ತಿಗೆ ಅಕ್ಕಿ ಅಲ್ಲ, ಕುಚ್ಚಲಕ್ಕಿ, ಆದರೆ ಬಿಳಿಯಾಗಿರ್ತದೆ. ಇದರಿಂದ ಮಾಡೋದ್ರಿಂದ ಪುಂಡಿ ಬಿಳಿಯಾಗಿ ಬರ್ತದೆ. ಬ್ರೌನ್ ರೈಸಲ್ಲಿ ಕೂಡ ಮಾಡಬಹುದು, ಆದರೆ ಅದು ಸ್ವಲ್ಪ ಪುಂಡಿ ಕಪ್ಪಾಗ್ತದೆ. ಇದರಲ್ಲಿ ಮಾಡಿ ನೋಡಿ, ಪುಂಡಿ ಚೆನ್ನಾಗಿ ಕಾಣ್ತದೆ, ಹಾಗೆಯೇ ಟೇಸ್ಟ್ ಕೂಡ ಅದೇ ರೀತಿ ಬರ್ತದೆ. ಇದನ್ನು ಒಂದು ಮೂರ್ನಾಲ್ಕು ಸಲ ನೀರಲ್ಲಿ ತೊಳೆದು ತಗೊಂಡಿದ್ದೇನೆ ನೋಡಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಬೇಕು. ನಾನಿಲ್ಲಿ ಮಿಕ್ಸಿಯ ಸಣ್ಣ ಜಾರನ್ನು ತಗೊಂಡಿದ್ದೇನೆ. ಪುಡಿ ಮಾಡಲಿಕ್ಕೆ ಯೂಸ್ ಮಾಡೋ ಜಾರ್ ಉಂಟಲ್ಲ, ಅದನ್ನು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕಿ ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ಅಕ್ಕಿ ಹಾಕಿದೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನಿಲ್ಲಿ ನೀರು ಸೇರಿಸ್ತಾ ಇಲ್ಲ. ಮೊದಲಿಗೆ ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಒಳ್ಳೆಯದು. ನಂತರ ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬಹುದು. ಪುಡಿ ಆದ ನಂತರ ನಾನಿಲ್ಲಿ ನಡುವಿನಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಿದೆ ನೋಡಿ. ಇದನ್ನು ತುಂಬ ನುಣ್ಣಗೆ ಗ್ರೈಂಡ್ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಪುಡಿ ಪುಡಿ ಇದ್ದರೆ ನಡೀತದೆ ನೋಡಿ. ಈಗ ನಾನು ಇನ್ನೂ ಸ್ವಲ್ಪ ಅಕ್ಕಿನ ಹಾಕಿ ಹಾಗೆಯೇ ತೆಂಗಿನಕಾಯಿ ತುರಿನ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಮೊದಲಿಗಿಂತ ಇದನ್ನು ಸ್ವಲ್ಪ ದಪ್ಪವಾಗಿ ಇಟ್ಕೊಂಡೆ, ಯಾಕೆಂದರೆ ಅದು ಸ್ವಲ್ಪ ನೀರಾಗಿತ್ತು. ಇದನ್ನು ಮಿಕ್ಸ್ ಮಾಡುವಾಗ ಅದು ಹದಕ್ಕೆ ಬರ್ತದೆ. ಹಾಗೆಯೇ ನಾನು ಮಿಕ್ಸಿ ಜಾರ್ಗೆ ಮೂರು ಸಲ ಅಕ್ಕಿನ ಹಾಕಿ ಗ್ರೈಂಡ್ ಮಾಡಿ ತಗೊಂಡೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಹಾಗೆಯೇ ಮೇಲಿಂದ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಯಾರಿಗೆಲ್ಲ ಇಷ್ಟ ಉಂಟು ಅವ್ರು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡಬಹುದು. ಹೀಗೆ ಮಾಡೋದ್ರಿಂದ ಪುಂಡಿ ತುಂಬ ಟೇಸ್ಟಾಗಿ ಬರ್ತದೆ. ಟ್ರೈ ಮಾಡಿ. ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡುವ. ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ. ಈಗ ಇದು ಆಯಿತು. ಈಗ ಇದನ್ನು ಉಂಡೆ ಕಟ್ಟಿಟ್ಕೊಳ್ಳುವ ನೋಡಿ. ಇಷ್ಟು ಬ್ಯಾಟರ್ನ ತಗೊಂಡು ನಾನಿಲ್ಲಿ ಉಂಡೆ ಕಟ್ತಾ ಇದ್ದೇನೆ. ಹೀಗೆ ರೌಂಡ್ ಶೇಪಲ್ಲಿ ಕೂಡ ಇಡಬಹುದು, ಇಲ್ಲಾಂದರೆ ನಡುವಿಗೆ ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ ಇದನ್ನು ಹೀಗೆ ಶೇಪ್ ಕೂಡ ಕೊಡಬಹುದು ನೋಡಿ. ಹೀಗೆ ಸ್ವಲ್ಪ ಬ್ಯಾಟರ್ನ ತಗೊಂಡು ರೌಂಡ್ ಕಟ್ಟಬೇಕು.
ಹೀಗೆ ನಡುವಿನಲ್ಲಿ ಸ್ವಲ್ಪ ತೂತು ಮಾಡಿದರೆ ಅದು ಚೆಂದ ಕಾಣ್ತದೆ ಅಂತ ಮಾಡ್ತಾರೆ, ಬೇಕಂತ ಇಲ್ಲ. ಹಾಗೆಯೇ ಎಲ್ಲ ಪುಂಡಿನ ರೆಡಿ ಮಾಡಿ ಇಟ್ಕೊಳ್ಳುವ. ನೋಡಿ, ಎಲ್ಲ ಪುಂಡಿ ರೆಡಿ ಆಯಿತು. ಈಗ ಇದನ್ನು ಸ್ಟೀಮ್ ಮಾಡುವ. ನಾನು ಮೊದಲಿಗೆ ಗ್ಯಾಸಲ್ಲಿ ಸ್ಟೀಮರ್ನ ಇಟ್ಟಿದ್ದೇನೆ. ಇದರಲ್ಲಿ ಒಂದೊಂದೇ ಪುಂಡಿನ ಹೀಗೆ ಇಡಬೇಕು. ಜಾಸ್ತಿ ಇರೋದ್ರಿಂದ ನಾನು ಮೇಲೆ ಕೂಡ ಇದನ್ನು ಇಡ್ತಾ ಇದ್ದೇನೆ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಒಂದು ಅರ್ಧ ಗಂಟೆಯಾದರೂ ಇದನ್ನು ಬೇಯಿಸಬೇಕು. ನೋಡಿ, ಈಗ ಪುಂಡಿ ರೆಡಿ ಆಯಿತು. Udupi Mangalore special pundi ready ಆಯಿತು. ತುಂಬ ಟೇಸ್ಟಿ, ಹೆಲ್ದಿ ಕೂಡ ಇದೆ. ಇದನ್ನು ಸರ್ವ್ ಮಾಡುವ. ನಾನಿಲ್ಲಿ ಇದನ್ನು ಮೀನಿನ ರಸದೊಟ್ಟಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ಇದನ್ನು ಬೆಳಿಗ್ಗೆನ ತಿಂಡಿಗೆ ಮಾಡೋದಾದರೆ ಇದಕ್ಕೆ ಕೆಂಪು ಚಟ್ನಿ ಕೂಡ ಒಳ್ಳೆಯ ಕಾಂಬಿನೇಷನ್. ಈಸಿ ಉಂಟು, ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.